ಪ್ರಸ್ತಾಪ ಮಾಡಿದ್ದಾರೆ. ಈ ಸಾರಿ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ. ಅತಿವೃಷ್ಟಿ ಆದದ್ರಿಂದ ಸುಮಾರು ಹದಿನಾಲ್ಕು ಲಕ್ಷ ಹದಿನಾಲ್ಕೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. S D R F norms ಪ್ರಕಾರ ಬೆಳೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಆಗ್ರಹ ಮತ್ತು ಸರ್ಕಾರದ ಇಚ್ಛೆನೂ ಕೂಡ. ನಾನು ಕಲಬುರಗಿ ಡಿವಿಷನ್ಗೆ ಹೋಗಿದ್ದೆ, ಬೀದರ್ಗೆ ಹೋಗಿದ್ದೆ, ಮತ್ತು ಯಾದಗಿರಿಗೆ ಹೋಗಿದ್ದೆ, ಮೂರ್ನಾಲ್ಕು ಜಿಲ್ಲೆಗಳಿಗೆ ಹೋಗಿದ್ದೆ. ಆ ಜಿಲ್ಲೆಗಳಲ್ಲಿ ಹೆಚ್ಚು ಬೆಳೆ ಹಾನಿಯಾಗಿದ್ದಂಥ ಪ್ರದೇಶಗಳು ಸುಮಾರು ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಮೆಕ್ಕೆಜೋಳ, ಕಬ್ಬು, ತೊಗರಿ, ಹೆಸರು ಈ ಥರದ ಪ್ರಮುಖ ಬೆಳೆಗಳು ಬೆಳೆ ನಷ್ಟ ಆಗಿತ್ತು. ನಾನು ಕೃಷ್ಣ ಬೈರೇಗೌಡ ಮತ್ತು ಅಲ್ಲಿದ್ದ ಮಂತ್ರಿ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳು ಅವರೆಲ್ಲರೂ ಕೂಡ ಇದ್ದರು ಅಲ್ಲಿ. ಹಾಗಾಗಿ ಬೆಳೆ ವೀಕ್ಷಣೆ ಮಾಡ್ತಕ್ಕಂಥದ್ದು ನಾನು ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ರೈತರು ಪಾಪ ಬೆಳೆ ಹಾಕಿ ಮಳೆ ಒಳ್ಳೆ ಮಳೆ ಆದರೂ ಕೂಡ ಹೆಚ್ಚು ಮಳೆ ಆದ್ರಿಂದ ನಷ್ಟಕ್ಕೊಳಗಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದವರು ಅವರು ಒಂದು ಟೀಮನ್ನು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಟೀಮ್ ಕಳಿಸಿ ಅವರು ವರದಿ ಕೊಟ್ಟು ಪರಿಹಾರ ಕೊಡ್ತಾರ ಬಿಡ್ತಾರೋ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅಲ್ಲಿವರೆಗೆ ಕಾಯೋದು ಬೇಡ ಅಂತೇಳಿ ನಮ್ಮ ರಾಜ್ಯ ಸರ್ಕಾರದಿಂದಲೇ S D R F fund ಕೊಡಬೇಕು ಅಂತ ತೀರ್ಮಾನ ಮಾಡಿತು. ಸುಮಾರು ಎರಡು ಸಾವಿರದ ಇನ್ನೂರು ಚಿಲ್ಲರೆ ಕೋಟಿ ಎಸ್ ಡಿ ಆರ್ ಎಫ್ ಫಂಡಿಂದ ಸಾವಿರದ ಇನ್ನೂರ ಹದಿನೆಂಟು ಕೋಟಿ S D R F fund ಮತ್ತು ಸಾವಿರದ ಮೂವತ್ತ್ಮೂರು ಕೋಟಿ ರಾಜ್ಯ ಸರ್ಕಾರದ್ದು ಹೆಚ್ಚುವರಿಯಾಗಿ ಕೊಡ್ತಾ ಇರ್ತಕ್ಕಂಥದ್ದು.
ಹೌದು ಹೌದು ಸಾವಿರದ ಇನ್ನೂರ ಹದಿನೆಂಟು ಕೋಟಿ ಹೆಚ್ಚುವರಿ.
ಈಗ ಫಾರ್ ಎಕ್ಸಾಂಪಲ್ ಕೃಷಿ ಜಮೀನಿಗೆ ಆ, ಎಂಟೂವರೆ ಸಾವಿರ ರೂಪಾಯಿ ಇದ್ದರೆ ನಾವು ಎಂಟೂವರೆ ಸಾವಿರ ಕೊಡ್ತಾ ಇದ್ದೀವಿ. ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಖುಷ್ಕಿ ಜಮೀನಾದರೆ ಎಂಟೂವರೆ ಸಾವಿರ ಪ್ಲಸ್ ಎಂಟೂವರೆ ಸಾವಿರ, ಒಟ್ಟು ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಸಿಗುತ್ತೆ ರೈತರಿಗೆ. ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ಖುಷ್ಕಿ ಜಮೀನಾದರೆ. ನೀರಾವರಿ ಜಮೀನಾದರೆ ಹದಿನೇಳು ಸಾವಿರ S D R F fund ಪ್ರಕಾರ ಪ್ಲಸ್ ಎಂಟೂವರೆ ಸಾವಿರ ಅಂದರೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಗಳು ಸಿಗುತ್ತೆ.